ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Bhumika Arun YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ನಿಮಗೆ ಸ್ಕಿನ್ ಕೇರ್ ಬಗ್ಗೆ ತಿಳಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ಈ ಸ್ಕಿನ್ ಕೇರ್ ಬಗ್ಗೆ ಅಂತೂ ತುಂಬಾ ವೈರಲ್ ಆಗಿರುವಂಥ ಸ್ಕಿನ್ ಕೇರ್ ಅಂತಲೇ ಹೇಳ್ಬೋದು. ದೊಡ್ಡ ಸೆಲೆಬ್ರಿಟಿನೇ ಈ ಸ್ಕಿನ್ ಕೇರ್ನ ಮಾಡಿದರು. ತುಂಬಾ ಯೂಸ್ಫುಲ್ ಆಗಿತ್ತು ನನಗೆ ಅಂತೂ. ಸೊ ನಾನು ಮನೇಲೇ ಮಾಡಿ ಟ್ರೈ ಮಾಡಿ ನಿಮಗೆ ರಿವ್ಯೂಲ್ಲ ಕೊಡ್ತಾಯಿದ್ದೀನಿ. ನಾನು ಖಂಡಿತ ಮನೇಲಿ ಟ್ರೈ ಮಾಡಿ ನನ್ನ ಫೇಸ್ಗೆ ಅಪ್ಲೈ ಮಾಡಿ ನಿಮಗೆ ಹೇಳ್ತಾ ಇದ್ದೀನಿ. ಇದು ಒಂದು ಒಳ್ಳೆಯ ಫೇಸ್ಗೆ ಒಳ್ಳೆಯ ಗ್ಲೋ ಕೊಡುವಂಥ ಆಯಿಲ್ ಅಂತಲೇ ಹೇಳ್ಬೋದು. ಸೊ ಮನೇಲೇ ಅದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳ್ಬಿಟ್ಟು ಅದು ವೈರಲ್ ಆಗೋಕ್ಕೂ ಯಾರು ಕಾರಣ ಅಂತಲೂ ಹೇಳ್ತೀನಿ. ಖುಷ್ಬು ಮೇಡಮ್ ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ, ಎಲ್ಲರಿಗೂ ಗೊತ್ತು. ಅವರು ಈ ಒಂದು ಫೇಸಿಂಗ್ ಆಯಿಲ್ನ ಕ್ಯಾರೆಟ್ ಮತ್ತು ಆಯಿಲ್ನ ಮಾಡಿ ಅಪ್ಲೋಡ್ ಮಾಡಿದರು. ತುಂಬಾ ವೈರಲ್ ಆಗಿತ್ತು. ನಾನು ಕೂಡ ಟ್ರೈ ಮಾಡೋಣ ಅಂತೇಳ್ಬಿಟ್ಟು ಮಾಡಿ ಟ್ರೈ ಮಾಡಿ ನನ್ನ ಫೇಸ್ಗೂ ಕೂಡ ಅಪ್ಲೈ ಮಾಡಿ ನಿಮಗೆ ರಿವ್ಯೂಲ್ಲ ಕೊಡ್ತಾಯಿದ್ದೀನಿ. ನಾನು ಯಾವುದೇ ರೀತಿ ಫಸ್ಟ್ ಟೈಮ್ ನಿಮಗೆ ಮಾಡಿಬಿಟ್ಟು ತೋರಿಸ್ತಾ ಇಲ್ಲ. ಸೊ ನಾನು ಮಾಡಿ ಟ್ರೈ ಮಾಡಿನೇ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಲ್ಲೇ ಕಾಣ್ತಿರುವಂಥ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾನು ಯಾವುದೇ ವೀಡಿಯೋ ಹಾಕಿದರೂ ಫಸ್ಟ್ ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವೇ ಆ ವಿಡಿಯೋನ ನೋಡ್ಬೋದು. ಬನ್ನಿ ಇವಾಗ ಅದನ್ನು ಯಾವ ರೀತಿ ತಯಾರಿಸೋದು ಮತ್ತು ಅದರ ಏನೇನೆಲ್ಲ ಹಾಕಿಬಿಟ್ಟು ತಯಾರಿಸೋದು ಅಂತೇಳ್ಬಿಟ್ಟು ನೋಡ್ಕೊಂಬರೋಣ. ನೋಡಿ, ಮೊದಲಿಗಾಗಿ ನಾನು ಕ್ಯಾರೆಟ್ನ ತೊಗೊಂಡಿದ್ದೀನಿ, 2 ಕ್ಯಾರೆಟ್ನ ತೊಗೊಂಡಿದ್ದೀನಿ. ನೀವು ಕ್ವಾಂಟಿಟಿ ಎಷ್ಟು ಮಾಡ್ತಾಯಿದ್ದೀರ ಅಂತ ನೋಡಿಕೊಂಡು ಕ್ವಾಂಟಿಟಿ ಮೇಲೆ ಹಾಕ್ಕೊಳ್ಳಿ. ನೋಡಿ, ಒಂದು ಬೀಟ್ರೂಟ್ನ ತೊಗೊಂಡಿದ್ದೀನಿ. ಮತ್ತು ಕೊಬ್ಬರಿ ಎಣ್ಣೆ ಪ್ಯೂರ್ ಆಗಿರೋದು ತೊಗೋಬೋದು, ಇಲ್ಲ ನೀವು ತಲೆಗೆ ಯಾವುದು ಅಪ್ಲೈ ಮಾಡ್ತಾ ಇರ್ತೀರಲ್ವ, ಸೊ ಆ ಆಯಿಲಾದ್ರೂ ತೊಗೋಬೋದು. ಅದು ಕೂಡ ತುಂಬ ಚೆನ್ನಾಗಿರುತ್ತೆ, ನಿಮಗೆ ಅಡ್ಜಸ್ಟ್ ಕೂಡ ಆಗಿರುತ್ತೆ. ನೀವು ಯಾವ್ದು ತಲೆಗೆ ಹಚ್ಕೋತಾ ಇರ್ತೀರಲ್ವ, ಸೊ ಅದೇ ಎಣ್ಣೆನ ತೊಗೊಳ್ಳಿ. ನೋಡಿ, ನಾನು ಇಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ನಾನು ಇಷ್ಟು ಬೀಟ್ರೂಟ್ ಹಾಕೋತಾ ಇಲ್ಲ, ಸ್ವಲ್ಪ ಅರ್ಧ ಹಾಕೋತಾ ಇದ್ದೀನಿ. ಇದರಲ್ಲಿ ಕ್ಯಾರೆಟ್ ಮಾತ್ರ ನಾನು ಸೇರಿಸ್ತಾ ಇದ್ದೀನಿ. ಇದನ್ನ ಎರಡು ತೊಳೆದು ಬಿಟ್ಟು ಈ ರೀತಿ ತುರಿಯೋ ಮನೆಯಲ್ಲಿ ತುರ್ಕೋತಾ ಇದ್ದೀನಿ. ನೋಡಿ, ಇವಾಗ ನಾನು ಇಷ್ಟು ಬೀಟ್ರೂಟ್ನ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದುಕೊಂಡ್ಬಿಟ್ಟು ಯಾವುದೇ ಒಂದು ಹೋಮ್ ರೆಮಿಡಿ ನೀವು ಮಾಡ್ತಾ ಇದ್ದೀರಾ ಅಂದರೆ ಎಲ್ಲನೂ ತೊಳೆದ್ಬಿಟ್ಟು ಮಾಡಿ. ಯಾಕಂದರೆ ಏನಾದ್ರು ಕೆಮಿಕಲ್ ಇದಕ್ಕೆ ಹಾಕಿದರೆ ಸೊ ಅದು ಕೂಡ ನಮ್ಮ ಫೇಸ್ಗೆ ಅಪ್ಲೈ ಆಗಿಬಿಡುತ್ತೆ. ಎಲ್ಲನೂ ಕ್ಲೀನಾಗಿ ವಾಶ್ ಮಾಡಿಕೊಂಡು ನೀವು ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಒಂದು ತುರಿಯೋ ಮಣೆ ತೊಗೊಂಡು ನಾನು ಈ ರೀತಿ ತುರ್ಕೋತಾ ಇದ್ದೀನಿ. ತುರ್ಕೊಂಡು ಇದನ್ನು ತುರ್ಕೊಂಡ್ಬಿಟ್ಟು ಬರ್ತೀನಿ.
ನೋಡ್ಬೋದು ನೀವು, ಒಂದು ಚಿಕ್ಕದಾಗಿರುವಂಥ ಕ್ಯಾರೆಟ್ನ ಈ ರೀತಿ ಚಿಕ್ಕದಾಗಿ ತುರಿದುಕೊಂಡು ತೊಗೊಂಡಿದ್ದೀನಿ. ಮತ್ತು ಬೀಟ್ರೂಟ್ನ ಇಷ್ಟು ತೊಗೊಂಡಿದ್ದೀನಿ. ನೋಡಿ, ಅರ್ಧ ಭಾಗದಲ್ಲಿ ಅರ್ಧ ಭಾಗ ಅಷ್ಟೇ ತೊಗೊಂಡಿದ್ದೀನಿ. ನೋಡಿ, ಇಷ್ಟಾಗಿದೆ ಸಾಕು. ನಾನು ಮಾಡೋ ಆಯಿಲು ಕಡಿಮೆ ಆಯಿಲ್ದು ಮಾಡ್ತಾಯಿರೋದು. ಸೊ ನೀವು ಜಾಸ್ತಿ ಮಾಡ್ತಾಯಿದ್ದೀರಂದರೆ ನೀವು ಅರ್ಧ ಬೀಟ್ರೂಟ್ನ ಹಾಕ್ಕೊಳ್ಳಿ, ಮತ್ತು ಕ್ಯಾರೆಟ್ ಕೂಡ ಜಾಸ್ತಿ ಹಾಕ್ಕೊಳ್ಳಿ. ನಾನು ಚಿಕ್ಕದಾಗಿರುವಂಥ ಕ್ಯಾರೆಟ್ನ ಹಾಕೋತಾ ಇದ್ದೀನಿ. ಬನ್ನಿ ಇವಾಗ ಇದನ್ನು ಹೇಗೆ ಪ್ರಿಪೇರ್ ಮಾಡೋದು ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ. ನೋಡಿ, ಇವಾಗ ಒಂದು ಗ್ಯಾಸಿನ ಮೇಲ್ಗಡೆ ಒಂದು ದಪ್ಪದಾಗಿರುವಂಥ ಪಾತ್ರೆನ ಇಟ್ಕೊಂಡಿದ್ದೀನಿ ನಾನು. ಈ ರೀತಿ ದಪ್ಪದಾಗಿರುವಂಥ ಪಾತ್ರೆನ ಇಟ್ಕೊಳ್ಳಿ, ಯಾಕಂದರೆ ಬೇಗನೆ ಸೀದೋಗಲ್ಲ ನಿಮಗೆ ಆಯಿಲು. ನೋಡಿ, ನೀರೇನಾದರೂ ಇದ್ದರೆ ಕ್ಲೀನಾಗಿ ಇದಾಗುತ್ತೆ. ನೋಡಿ, ಇವಾಗ ಪಾತ್ರೆ ಚೆನ್ನಾಗಿ ಕಾದ ನಂತರ ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕಿ ಭಾಳ ಹೊತ್ತು ಬಿಡೋಕೆ ಹೋಗಬೇಡಿ. ತಕ್ಷಣಕ್ಕೆ ಕ್ಯಾರೆಟ್ನ ಹಾಕೋತಾ ಇದ್ದೀನಿ. ಅಷ್ಟು ಕ್ಯಾರೆಟ್ನ ಹಾಕ್ತಾಯಿದ್ದೀನಿ. ಮತ್ತು ಬೀಟ್ರೂಟ್ ಕೂಡ ಹಾಕೋತಾ ಇದ್ದೀನಿ. ಎರಡು ಕೂಡ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ, ಹೈ ಫ್ಲೇಮ್ ಮಾಡ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಬೇಗನೆ ಸೀದೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರನೇ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಇದನ್ನು ಈ ರೀತಿ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೀವು. ನೋಡಿ, ಈ ರೀತಿ ಕಿತ್ತಳೆ ಹಣ್ಣಿಂದು ಸಿಪ್ಪೆ ಕೂಡ ಹಾಕೋಬೇಕು ಇದಕ್ಕೆ. ಇದು ಕೂಡ ಫೇಸ್ಗೆ ಅಂತೂ ತುಂಬಾ ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಮತ್ತು ಗ್ಲೋ ಆಗೋದಕ್ಕೆ ಇದು ಒಂದು ಒಳ್ಳೆಯ ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ನೋಡಿ, ಈ ಹಣ್ಣನ್ನ ಹಚ್ಚೋದ್ರಿಂದ ತುಂಬಾ ಫೇಸ್ಗೆ ಬೆನಿಫಿಟ್ ಸಿಗುತ್ತೆ. ಇದನ್ನು ಕೂಡ ನಾವು ಸಿಪ್ಪೆ ತೆಗೆದುಕೊಂಡು ಈ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಇವೆರಡು ಮೊದಲು ಚೆನ್ನಾಗಿ ಫ್ರೈ ಆದ ನಂತರ ಕಿತ್ತಳೆ ಹಣ್ಣಿನ ಸಿಪ್ಪೆನ ಇವಾಗ ಸೇರಿಸ್ತಾ ಇದ್ದೀನಿ ಇದಕ್ಕೆ. ನೋಡಿ, ಇದು ಮೂರು ಪದಾರ್ಥ ಹಾಕಿ ಸೇರಿಸಿ ಮಾಡೋದ್ರಿಂದ ನಮಗೆ ಫೇಸ್ಗೆ ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಮುಖ ತುಂಬ ಬೆಳ್ಳಗಾಗಿ ಮೂರು ಪದಾರ್ಥ ಹಾಕಿ ಮಾಡೋದ್ರಿಂದ ಫೇಸು ತುಂಬಾ ಗ್ಲೋ ಆಗಿ ವೈಟಾಗಿ ಕಾಣಿಸೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ಮೂರು ಪದಾರ್ಥ ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಕುದಿಸ್ಕೋಬೇಕು. ಈ ರೀತಿ ಚೆನ್ನಾಗಿ ಕುದಿಸ್ಕೊಂಡು ನೋಡಿ, ಹೈ ಫ್ಲೇಮಲ್ಲಿ ಇಟ್ಕೊಂಡು ಯಾವತ್ತೂ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ಇದೆಲ್ಲ ಎಣ್ಣೆಯಲ್ಲೆಲ್ಲ ಇದರ ರಸ ಎಲ್ಲನೂ ಬಿಟ್ಕೋಬೇಕು. ಸೊ ಆ ರೀತಿ ಇದನ್ನು ಕುದಿಸ್ಕೊಳ್ಳಿ, ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಕುದಿಸ್ಕೊಳ್ಳಿ. ನೋಡಿ, ಇವಾಗ ಒಂದು ಸ್ವಲ್ಪ ನಿಮಗೆ ಕಲರ್ ಚೇಂಜ್ ಆಗಿರೋ ಥರ ಕಾಣಿಸ್ತಾ ಇದೆ. ನಾನು ಇವಾಗ ಇದನ್ನು ಗ್ಯಾಸ್ನ ಆಫ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಆದರೆ ಸಾಕು. ಜಾಸ್ತಿ ಹೊತ್ತೇನು ಬೇಯಿಸೋದಕ್ಕೆ ಹೋಗಬೇಡಿ, ಎಣ್ಣೆ ಎಲ್ಲ ಕಪ್ಪಾಗಿಬಿಡುತ್ತೆ. ಸೊ ಇವಾಗ ನಾನು ಆಫ್ ಮಾಡಿಕೊಂಡೆ ಇದನ್ನು.
ಈ ರೀತಿ ಆಗಬೇಕು, ಎಣ್ಣೆ ಎಲ್ಲ ಸೈಡ್ಗೆಲ್ಲ ಬಿಟ್ಕೋಬೇಕು. ಸೊ ಈ ರೀತಿ ಆದರೆ ಕರೆಕ್ಟಾಗಿ ಆಗಿದೆ ಅಂತಂದು ಇದನ್ನು ಕೆಳಗಡೆ ಇಳಿಸಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಇದು ತಣ್ಣಗೆಲ್ಲ ಆದಮೇಲೆ ಈ ರೀತಿ ಒಂದು ನೋಡಿ, ನಾನು ಇದೇ ಬೌಲ್ಗೆ ಈ ರೀತಿ ಸೋದಿಸ್ಕೊತಾ ಇದ್ದೀನಿ. ನಿಮಗೆ ಕಾಣಿಸ್ತಾ ಇರ್ಬೋದು. ಈ ರೀತಿ ಸೋದಿಸ್ಕೊಳ್ಳಿ. ಈ ರೀತಿ ಎಲ್ಲನೂ ಹಾಕ್ಕೊಂಡು ಈ ರೀತಿ ಪ್ರೆಸ್ ಮಾಡೋದ್ರಿಂದ ಇದರಲ್ಲಿರೋ ಆಯಿಲ್ ಎಲ್ಲನೂ ಮಾಡೋದ್ರಿಂದ ಕೆಳಗಡೆ ಆಯಿಲ್ ಎಲ್ಲನೂ ಹೋಗುತ್ತೆ. ನೋಡಿ, ಈ ರೀತಿ ಆಯಿಲ್ ರೆಡಿ ಆಯಿತು. ಇವಾಗ ನೋಡ್ಬೋದು ನೀವು, ನಾವು ಎಷ್ಟು ಆಯಿಲ್ ಹಾಕ್ಕೊಂಡಿದ್ವಲ್ವ, ಅದು ಆಯಿಲು ಎಷ್ಟು ಇದ್ದಿದ್ದು ಅಷ್ಟೇ ಇದೆ ಆಯಿಲು, ಯಾವುದೇ ರೀತಿ ಕಪ್ಪಾಗಿಲ್ಲ. ಸೊ ಇದೇ ರೀತಿಯೇ ನೀವು ಆಯಿಲ್ನ ಪ್ರಿಪೇರ್ ಮಾಡ್ಕೊಳ್ಳಿ, ಯಾಕಂದರೆ ಕಪ್ಪಾಗೋ ತನಕನೂ ಬಿಡೋದಕ್ಕೆ ಹೋಗಬೇಡಿ, ಅದು ಏನು ನಮ್ಮ ಫೇಸ್ಗೆ ಉಪಯೋಗ ಆಗೋದಿಲ್ಲ. ಸೊ ಈ ರೀತಿ ಇರಬೇಕು, ಹಾಗಾದ್ರೇ ತುಂಬ ಚೆನ್ನಾಗಿರುತ್ತೆ ಈ ಆಯಿಲು. ಇವಾಗ ಇದ್ರ ತಣ್ಣಗೆಲ್ಲ ಆಗಲಿ, ತಣ್ಣಗಾದ್ಮೇಲೆ ನಾನು ಫೇಸ್ಗೆ ಯಾವ ರೀತಿ ಅಪ್ಲೈ ಮಾಡೋದು ಅಂತೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಇದು ಒಂದು ಸ್ವಲ್ಪ ತಣ್ಣಗಾಗಲಿ. ನೋಡ್ಕೊಂಬಂದ್ರೆಲ್ಲ ಯಾವ ರೀತಿ ತಯಾರಿಸೋದು ಅಂತೇಳ್ಬಿಟ್ಟು. ಈ ಆಯಿಲ್ ಅಂತೂ ತುಂಬಾ ಒಂದು ಗುಡ್ ರಿಸಲ್ಟ್ ಕೊಡುತ್ತೆ ಫೇಸ್ಗೆ. ನೋಡ್ಬೋದು ನನ್ನ ಸ್ಕಿನ್ನು ಯಾವ ರೀತಿ ಸಾಫ್ಟಾಗಿ ಎಷ್ಟು ವೈಟಾಗಿ ಕಾಣಿಸ್ತಾ ಇದೆ ಅಂತೇಳ್ಬಿಟ್ಟು. ಅದಕ್ಕೆಲ್ಲದಕ್ಕೂ ಕಾರಣ ಇದೇ ಆಯಿಲ್ ಅಂತಲೇ ಹೇಳ್ಬೋದು. ನೀವು ಯಾವ ಟೈಮಲ್ಲಿ ಬೇಕಾದ್ರೂ ಇದನ್ನು ಅಪ್ಲೈ ಮಾಡ್ಕೋಬೋದು. ನೀವು ಡೇನೇ ಬೆಳಗ್ಗೆನೇ ನೀವು ಅಪ್ಲೈ ಮಾಡ್ಕೋಬೇಕು ಅನ್ನೋದೇನಿಲ್ಲ, ನೀವು ನೈಟ್ ಟೈಮಲ್ಲಿ ಕೂಡ ಇದನ್ನು ಅಪ್ಲೈ ಮಾಡ್ಕೋಬೋದು. ಇದು ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು ಸ್ಕಿನ್ನಿಗೆ ಮಾತ್ರ. ನೀವು ಫೇಸ್ಗೆ ಮತ್ತು ಕೈಗಳಿಗೆ ಮತ್ತು ಕಾಲಿಗೆ ಎಲ್ಲರಿಗೂ ಅಪ್ಲೈ ಮಾಡ್ಕೋಬೋದು. ಮತ್ತು ಒಬ್ಬೊಬ್ರಿಗೆಲ್ಲರೂ ಇನ್ನೂ 20-25 ಏಜ್ ಆಗಿರುತ್ತೆ, ಎಲ್ಲನೂ ಫೇಸ್ ಎಲ್ಲ ಜೋತು ಬಿದ್ದೋ ಥರ ಆಗಿರುತ್ತೆ. ಸೊ ಅವ್ರಿಗೂ ಕೂಡ ಇದನ್ನು ಸ್ಕಿನ್ನ ಟೈಟಾಗಿ, ನಿಮ್ಮ ಸ್ಕಿನ್ ಟೈಟ್ ಆಗೋದಕ್ಕೆ ಇದು ಎಲ್ಪ್ ಮಾಡುತ್ತೆ ಈ ಆಯಿಲು. ಇದನ್ನು ಯಾವ ರೀತಿ ಅಪ್ಲೈ ಮಾಡೋದಪ್ಪ ಅಂತಂದು ನಾನು ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿ ಬಳ್ಳಿಂದ ತಗೊಂಡು ನೋಡಿ, ಈ ರೀತಿ ಮೊದಲಿಗೆ ನಾವು ನಮ್ಮ ಫೇಸ್ಗೆ ಅಪ್ಲೈ ಮಾಡ್ಕೋಬೇಕು. ಎಲ್ಲ ಫೇಸ್ಗೂ ಕೂಡ ಅಪ್ಲೈ ಮಾಡ್ಕೋಬೇಕು. ಸೊ ಅದಕ್ಕೂ ಮುಂಚೆ ನಮ್ಮ ಫೇಸ್ನ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಬರಬೇಕು. ಸೋಪ್ ಹಾಕ್ಕೊಂಡು ತೊಳ್ಕೊಂಡು ಬನ್ನಿ ನೀವು. ಮತ್ತು ಹಾಗೇ ಹಚ್ಕೋಕೆ ಹೋಗಬೇಡಿ, ಯಾಕಂದರೆ ಧೂಳು ಏನಾದ್ರು ಇತ್ತಂದರೆ ಇನ್ನೂ ಸ್ವಲ್ಪ ನಮ್ಮ ಸ್ಕಿನ್ನು ಡ್ಯಾಮೇಜಸ್ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಫಸ್ಟಿಗೆ ನೀವು ಫೇಸ್ ವಾಶ್ನ ಮಾಡಿಕೊಂಡು ಬಂದು ಇದನ್ನು ಹಚ್ಕೊಳ್ಳಿ. ನೋಡಿ, ಈ ರೀತಿ ನಿಮಗೆ ಹಚ್ಕೊಳ್ಳೋ ಟೈಮಲ್ಲೇ ಗೊತ್ತಾಗ್ತಿರುತ್ತೆ ಇದ್ರ ಘಮ ಘಮ ಎಷ್ಟು ಚೆನ್ನಾಗಿ ಬರುತ್ತಾ ಇರುತ್ತೆ ಅಂತೇಳ್ಬಿಟ್ಟು. ಈ ಆಯಿಲ್ ಹಚ್ಕೊಳ್ತಾ ಇದ್ರೇ ಒಂದೇನೋ ಕ್ರೀಮ್ ತಿಂತಾ ಇದ್ದೀವೇನಪ್ಪ ಅಂತ ಅನಿಸುತ್ತೆ ನಿಮಗೆ, ಆ ರೀತಿ ಫೀಲ್ ಆಗ್ತಾ ಇರುತ್ತೆ. ನೋಡಿ, ನೀವು ಕತ್ತತ್ರ ಆಗಿರ್ಬೋದು, ನಿಮಗೆ ಎಲ್ಲೆಲ್ಲಿ ಬ್ಲ್ಯಾಕ್ ಆಗಿ ಕಾಣಿಸ್ತಾ ಇದೆ ಅಲ್ಲೆಲ್ಲ ಅಪ್ಲೈ ಮಾಡ್ಕೋಬೋದು. ನೋಡಿ, ಈ ರೀತಿ ಈ ರೀತಿ ನೀವು ಈ ರೀತಿ ಹಚ್ಕೊಳಕ್ಕೆ ಹೋಗಬೇಡಿ, ಈ ರೀತಿ ಹಚ್ಕೊಳ್ಳಿ. ನಿಮ್ಮ ಫೇಸ್ ಈ ಥರ ಜೋತು ಬಿದ್ದಂಗೆ ಆಗಿದ್ದರೆ ಈ ರೀತಿ ಮಾಡಿಕೊಂಡ್ರೆ ಟೈಟಾಗಿ ಕೂಡೋದಕ್ಕೆ ಹೆಲ್ಪ್ ಮಾಡುತ್ತೆ. ತುಂಬ ಚೆನ್ನಾಗಿ ಹೆಲ್ಪ್ ಮಾಡುವಂಥ ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ಇದನ್ನು ನಾನು ಒಂದು ತಿಂಗಳನ್ನ ಯೂಸ್ ಮಾಡಿಬಿಟ್ಟು ನಿಮಗೆ ಹೇಳ್ತಾ ಇರೋದು. ತುಂಬಾ ಇದು ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ನೋಡಿ, ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ. ನಿಮ್ಮ ಸನ್ ಟ್ಯಾನ್ ಆಗಿರ್ಬೋದು, ಏನೋ ಒಂದು ಮತ್ತು ಕಲೆಗಳು, ಮೊಡವೆ ಕಲೆಗಳೆಲ್ಲ ಇರುತ್ತಲ್ಲ, ಸೊ ಅದು ಕೂಡ ಎಲ್ಲನೂ ರಿಮೂವ್ ಆಗುತ್ತೆ ಇದಕ್ಕೆ, ಈ ಆಯಿಲ್ಗೆ. ನೋಡಿ, ಈ ರೀತಿ ಸ್ವಲ್ಪ ಆಯಿಲ್ ಆದರೆ ಸಾಕು, ನಿಮ್ಮ ಫೇಸ್ಗೆಲ್ಲನೂ ಅಪ್ಲೈ ಆಗುತ್ತೆ ಇದು. ಸುಮಾರು ಆಯಿಲ್ ಏನು ಹಚ್ಕೋಬೇಕನ್ನೋದೇನಿರೋದಿಲ್ಲ, ಸ್ವಲ್ಪ ನೋಡಿ, ಎರಡೇ ಡ್ರಾಪಲ್ಲಿ ನನ್ನ ಫೇಸ್ ಎಲ್ಲ ಅಪ್ಲೈ ಆಯಿತು. ಈ ರೀತಿ ಕತ್ತತ್ರ ಕೂಡ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ನೀವು ನೈಟಲ್ಲಿ ಕೂಡ ಹಚ್ಕೊಂಡು ಮಲ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಇಲ್ಲ ನಾನು ಹಗ್ಲತ್ತಲ್ಲೇ ಹಚ್ಕೋತೀನಿ ಅಂದರೆ ನೀವು ಒಂದು 2 ಅವರ್ ಬಿಟ್ಟು ವಾಶ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಸಾಜ್ನ ಮಾಡ್ಕೋಬೇಕು. ಈ ಆಯಿಲ್ ಹಚ್ಕೊಂಡು ಸುಮ್ಮನೆ ಹಂಗೆ ಹಚ್ಕೊಂಡು ಬಿಡೋದಕ್ಕೆ ಹೋಗಬೇಡಿ. ಈ ರೀತಿ ಮಸಾಜ್ ಮಾಡೋದ್ರಿಂದ ಆಯಿಲು ನಮ್ಮ ಸ್ಕಿನ್ ಒಳಗಡೆ ಹೋಗುತ್ತೆ, ನಮ್ಮ ಸ್ಕಿನ್ನು ಇನ್ನೂ ಸ್ವಲ್ಪ ಗ್ಲೋ ಕೂಡ ಆಗುತ್ತೆ. ಈ ರೀತಿ ಮೂಗಿನ ಹತ್ರ ಮತ್ತು ಹಣೆ ಮೇಲೆ ತುಂಬಾ ಬಿಸಿಲಿಗೆಲ್ಲ ಅಡ್ಡಾಡಿ ಕಪ್ಪಾಗಿರುತ್ತಲ್ವ, ಆ ಪ್ಲೇಸಲ್ಲೆಲ್ಲನೂ ಹಚ್ಕೊಳ್ಳಿ ಇದನ್ನು. ನೋಡಿ, ಈ ರೀತಿ ಚೆನ್ನಾಗಿ ಸುಮಾರು ಜನಕ್ಕೆ ಮುಖ ಎಲ್ಲ ಫುಲ್ಲು ರಫ್ ಆಗಿರುತ್ತೆ. ಈಗ ಚಳಿಗಾಲ ಆಗಿರೋದ್ರಿಂದ ಇನ್ನೂ ಸ್ವಲ್ಪ ನಮ್ಮ ಫೇಸ್ ಎಲ್ಲನೂ ಬಿರುಕು ಬಿರುಕು ಬಿಟ್ಟವ್ರ ಥರ ಆಗಿರುತ್ತೆ. ಸೊ ಈ ಆಯಿಲ್ ಹಚ್ಚೋದ್ರಿಂದ ಒಂದು ಒಳ್ಳೆಯ ಫೇಸ್ ಗ್ಲೋ ಆಗಿ ಇರುತ್ತೆ. ನೋಡಿ, ಇವಾಗ ನಾನು ಈ ರೀತಿ ಎಲ್ಲನೂ ಅಪ್ಲೈ ಮಾಡಾಯಿತು. ನೀವು ಕುತ್ತಿಗೆ ಭಾಗದಲ್ಲಿ ಕೂಡ ನೀಟಾಗಿ ಹಚ್ಕೊಳ್ಳಿ. ಕುತ್ತಿಗೆ ಭಾಗನೂ ನಮಗೆ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಫೇಸ್ ಅಷ್ಟೇ ವೈಟ್ ಇದ್ದರೆ ಸಾಕಾಗಲ್ಲ, ನಮ್ಮ ಕೈ ಮತ್ತು ನಮ್ಮ ಕುತ್ತಿಗೆ ಎಲ್ಲನೂ ವೈಟ್ ಆಗಿರಬೇಕು ಅಂತಂದರೆ ನಾವೆಲ್ಲ ಕಡೆಯೂ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ನೋಡಿ, ಇಷ್ಟು ಆಯಿಲ್ ಆದರೆ ನಿಮಗೆ 15 ದಿನ ಆದರೂ ಬರುತ್ತೆ ಇಷ್ಟು ಆಯಿಲು, ಕಡಿಮೆ ಅಂದ್ರೂ. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಂಡು ಇಟ್ಕೋತೀವಿ ಅಂದರೆ ಮಾಡಿಕೊಂಡು ಇಟ್ಕೋಬೋದು, ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ರೆ ಆಯಿತು. ಈ ಆಯಿಲ್ ಏನು ಫ್ರಿಜ್ನಲ್ಲಿ ಏನು ಇಡಬೇಕಂತ ಏನಿಲ್ಲ, ನೀವು ಹೊರ್ಗಡೆನೇ ಇಟ್ಕೊಂಡು ಹಚ್ಕೋಬೋದು. ನೋಡಿ, ಎಲ್ಲ ಕಡೆಯೂ ಈ ರೀತಿ ಅಪ್ಲೈ ಮಾಡಾಯಿತು ನಾನು. ನೋಡಿ, ಈ ರೀತಿ ಚೆನ್ನಾಗಿ ಒಂದು 10-15 ನಿಮಿಷನಾದರೂ ನೀವು ಮಸಾಜ್ನ ಕೊಟ್ಕೋಬೇಕು. ಈ ಆಯಿಲ್ ಅಪ್ಲೈ ಮಾಡಿದ ಮೇಲೆ ನೀವು ಹಾಗೇ ಹಚ್ಕೊಂಡು ಬಿಡೋದಕ್ಕೆ ಹೋಗಬೇಡಿ, ನಿಮಗೇನು ಯೂಸಸ್ ಸಿಗೋದಿಲ್ಲ. ಸೊ ಏನಾದರೂ ಒಂದು ನಾವು ನಮ್ಮ ಫೇಸ್ಗಾಗಿರ್ಬೋದು, ಏರಿಗಾಗಿರ್ಬೋದು ಅಪ್ಲೈ ಮಾಡಿದ್ದೀವಿ ಅಂದರೆ ಮಸಾಜ್ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ ನಮಗೆ. ನೋಡಿ, ಯಾವ ರೀತಿ ಕಾಣಿಸ್ತಾ ಇದೆ ಅಂತೇಳ್ಬಿಟ್ಟು ಫೇಸ್ ಇವಾಗಲೇ ಎಷ್ಟು ಗ್ಲೋ ಆಗಿ ಕಾಣಿಸ್ತಾ ಇದೆ. ಇನ್ನು ನಾವು ಫೇಸ್ ಎಲ್ಲನೂ ವಾಶ್ ಮಾಡ್ಕೊಂಬಂದ ನಂತರ ಯಾವ ರೀತಿ ಡಾರ್ಕ್ ಸರ್ಕಲ್ ಕೂಡ ತುಂಬಾ ಆಗಿರುತ್ತಲ್ವ, ಸೊ ಅವರು ಕೂಡ ಅಪ್ಲೈ ಮಾಡ್ಕೋಬೋದು. ಡಾರ್ಕ್ ಸರ್ಕಲ್ ಕಡಿಮೆ ಆಕೋತಾ ಬರುತ್ತೆ. ನೋಡಿ, ನನಗೂ ಕೂಡ ತುಂಬಾ ಇತ್ತು. ಈ ಎಣ್ಣೆ ಹಚ್ಕೋತಾ ಬಂದಂಗೆಲ್ಲನೂ ಕಡಿಮೆ ಆಗಿದೆ. ಸೊ ಇದನ್ನು ನೀವು ಕೂಡ ಅಪ್ಲೈ ಮಾಡ್ಬೋದು. ನೋಡಿ, ಈ ರೀತಿ ಅಪ್ಲೈ ಮಾಡಿ ನಿಮ್ಮ ಬಳ್ಳಿನ ಸಹಾಯದಿಂದ ಎಲ್ಲ ಫೇಸ್ದು ಕೂಡ ಚೆನ್ನಾಗಿ ಮಾಡೋದು ಮುಗಿದಿದೆ. ನೀವು ಇಷ್ಟು ಮಾಡಿಕೊಂಡ್ರೆ ಸಾಕು. ಇದನ್ನು ಒಂದು 2 ಅವರ್ ಅಥವಾ 1 ಅವರ್ ಆದ್ರೂ ನಿಮ್ಮ ಫೇಸ್ ಮೇಲೆ ಬಿಟ್ಟು ನೀವು ಇದನ್ನು ವಾಶ್ ಮಾಡ್ಕೋಬೋದು. 1 ಅವರು ಅಥವಾ ಒಂದು 2 ಅವರ್ ಬಿಟ್ಟು ಇದನ್ನು ನೀವು ವಾಶ್ ಮಾಡ್ಕೋಬೋದು. ಇಲ್ಲ ನಮ್ಗೆ ಟೈಮ್ ಇಲ್ಲ ಅನ್ನೋರು ಆದರೆ ಒಂದು 30 ನಿಮಿಷ ಆದ್ರೂ ಇದನ್ನು ನಿಮ್ಮ ಫೇಸ್ ಮೇಲೆ ಬಿಟ್ಕೊಳ್ಳಿ. ಹಚ್ಕೊಂಡಕ್ಕೂ ಕೂಡ ನಮ್ಮ ಫೇಸ್ ಗ್ಲೋ ಆಗಬೇಕಲ್ವ, ನೀವು ತಕ್ಷಣವೇ ಹಚ್ಕೊಂಡು ವಾಶ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದನ್ನು ಒಂದು ಅರ್ಧ ಗಂಟೆ ಆದರೂ ಬಿಟ್ಕೊಂಡು ವಾಶ್ ಮಾಡ್ಕೊಳ್ಳಿ. ನಾನು ಒಂದು 1 ಅವರ್ ಬಿಟ್ಟು ವಾಶ್ ಮಾಡಿ ಕ್ಲೀನಾಗಿ ನಾನು ತಣ್ಣೀರಲ್ಲಿ ಮತ್ತು ಸೋಪ್ ಹಚ್ಕೊಂಡ್ಬಿಟ್ಟು ಫೇಸ್ನ ವಾಶ್ ಮಾಡಿಕೊಂಡು ಬಂದಿದ್ದೀನಿ. ನೀವು ಯಾವ ಸೋಪ್ನ ಯೂಸ್ ಮಾಡ್ತಾ ಇರ್ತೀರಲ್ಲ ನಿಮ್ಮ ಫೇಸ್ಗೆ, ಆ ಸೋಪ್ನ ಹಾಕ್ಕೊಂಡು ನೀವು ವಾಶ್ ಮಾಡ್ಕೋಬೋದು. ನೋಡ್ಬೋದು ನನ್ನ ಸ್ಕಿನ್ ಎಷ್ಟು ಗ್ಲೋ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ತುಂಬಾ ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಇದು. ಸೊ ಇದನ್ನು ನೀಟಾಗಿ ಈ ರೀತಿ ಒರೆಸ್ಕೋಬಿಡಿ. ಇದು ಎಷ್ಟು ಚೆನ್ನಾಗಿ ನಮ್ಮ ಫೇಸ್ಗೆ ವರ್ಕ್ ಆಗುತ್ತಂದರೆ ತುಂಬಾ ಒಳ್ಳೆಯ ಗುಡ್ ರಿಸಲ್ಟ್ ಕೊಡುತ್ತೆ ನಮ್ಮ ಫೇಸ್ಗೆ. ತುಂಬಾ ಗ್ಲೋಯಿಂಗ್ ಆಗಿ ತುಂಬಾ ಬ್ರೈಟಾಗಿ ಕಾಣಿಸೋದಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ ಕ್ಯಾರೆಟ್ ಆಯಿಲ್ ಅಂತ ಹೇಳ್ಬೋದು. ನೋಡಿ, ಅಷ್ಟು ದೊಡ್ಡ ಸೆಲೆಬ್ರಿಟಿಯಾಗಿ ಅವರೇ ಹೋಮ್ ರೆಮಿಡಿನ ಟ್ರೈ ಮಾಡ್ತಾ ಇದ್ದಾರೆ ಅಂದರೆ ನಾವು ಸುಮ್ಮನೆ ದುಡ್ಡು ಕೊಟ್ಬಿಟ್ಟು ಹೊರಗಡೆ ಯಾವ್ಯಾವ ಪ್ರಾಡಕ್ಟ್ ತೊಗೊಂಬಂದು ನಮ್ಮ ಮುಖ ಬೆಳ್ಳಗಾಗಬೇಕು, ನಮ್ಮ ಫೇಸ್ ಬೆಳ್ಳಗಾಗಬೇಕು ಅಂತೇಳ್ಬಿಟ್ಟು ಅದು ಇದು ಕ್ರೀಮ್ನ ಹಚ್ಚೋಕ್ಕಿಂತ ಈ ರೀತಿ ಮನೆ ಮದ್ದನ್ನು ಟ್ರೈ ಮಾಡೋದ್ರಿಂದ ಯಾವುದೇ ರೀತಿ ನಮ್ಮ ಫೇಸ್ ಕೂಡ ಡ್ಯಾಮೇಜ್ ಆಗೋದಿಲ್ಲ. ಸೊ ಈ ರೀತಿ ಹೊರಗಡೆ ಏನೇನೋ ಪ್ರಾಡಕ್ಟ್ ತಂದು ನಮಗೆ ಅಪ್ಲೈ ಮಾಡ್ಕೊತೀವಿ ಫೇಸ್ಗೆ. ಅವ್ರು ಏನೇನೆಲ್ಲ ಕೆಮಿಕಲ್ ಹಾಕಿ ಅದರಲ್ಲಿ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಿರಲ್ಲ. ಸೊ ಅಪ್ಲೈ ಮಾಡ್ಕೋತೀವಿ, ಆವಾಗೇ ನಮಗೆ ಚೆನ್ನಾಗಿರುತ್ತೆ ನಮ್ಮ ಮುಖ. ಆ ನಂತರ ಬರ್ತಾ ಬರ್ತಾ ನಮ್ಮ ಸ್ಕಿನ್ನು ಯಾವ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ಆಗೋದಿಲ್ಲ. ಸೊ ಈ ರೀತಿ ಮನೆ ಮದ್ದನ್ನ ಟ್ರೈ ಮಾಡೋದ್ರಿಂದ ನಮ್ಮ ಫೇಸ್ ಕೂಡ ಯಾವುದೇ ರೀತಿಯಾಗಿ ಇಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗ್ತಾ ಇರ್ಬೋದು. ನಾನು ಅಪ್ಲೈ ಮಾಡದೆ ಮುಂಚೆನೇ ನನ್ನ ಫೇಸ್ ಯಾವ ರೀತಿ ಡಲ್ ಆಗಿತ್ತು ನೋಡಿ, ಇವಾಗ ಹಚ್ಚಿದ ಮೇಲೆ ಯಾವ ರೀತಿ ವೈಟಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬಾ 100% ರಿಸಲ್ಟ್ ಕೊಡುವಂಥ ಆಯಿಲ್ ಇದು. ತುಂಬಾ ಒಳ್ಳೆಯ ಆಯಿಲು. ನೀವು ಕೂಡ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೀವು ಇದು 15 ವರ್ಷದಿಂದ 50 ವರ್ಷದವ್ರವರೆಗೂ ಎಲ್ಲರೂ ಅಪ್ಲೈ ಮಾಡ್ಬೋದು. ಮತ್ತು ಡ್ರೈ ಸ್ಕಿನ್ನವರು ಅಪ್ಲೈ ಮಾಡ್ಬೋದು, ಮತ್ತು ಆಯಿಲಿ ಸ್ಕಿನ್ನವರು ಅಪ್ಲೈ ಮಾಡ್ಬೋದು. ಎಲ್ಲ ರೀತಿ ಸ್ಕಿನ್ನವರು ಕೂಡ ಇದನ್ನು ಅಪ್ಲೈ ಮಾಡ್ಬೋದು. ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಸ್ಕಿನ್ ತುಂಬಾ ವೈಟಾಗಿ ಸಾಫ್ಟಾಗಿ ಒಂದು ಮಾಯ್ಶ್ಚರೈಸರ್ ಸಿಕ್ಕಂಗೆ ಆಗುತ್ತೆ ನಮ್ಮ ಸ್ಕಿನ್ಗೆ. ನೋಡ್ಬೋದು ನನ್ನ ಸ್ಕಿನ್ ಎಷ್ಟು ಸ್ಮೂತಾಗಿ ಫೇಸ್ ಮುಟ್ಟಿದರೆ ಒಂದು ಸಾಫ್ಟ್ ಆಗಿರುವಂಥ ಫೀಲ್ ಸಿಗುತ್ತೆ ನಮಗೆ. ಸೊ ಆ ರೀತಿ ನಿಮ್ಮ
ನೋಡಿ, ಯಾವುದೇ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡೋದಿದ್ರೆ ನಾನು ಅಪ್ಲೈ ಮಾಡಿಬಿಟ್ಟೆ ನಿಮಗೆ ತೋರಿಸ್ತೀನಿ. 100% ಇದು ನಿಮಗೆ ವರ್ಕ್ ಆಗುತ್ತೆ.
ತುಂಬ ಜನಕ್ಕೆ ಯಾವುದಾದ್ರೂ ಅಪ್ಲೈ ಮಾಡಿದ ತಕ್ಷಣ ನಮ್ಮ ಸ್ಕಿನ್ ಏನಾಗ್ಬಿಡುತ್ತೋ ಏನೋ ಅಂತಂದು ಹೇಳ್ಬಿಟ್ಟು ಹೆದರಿಕೆ ಇರುತ್ತೆ. ಈ ಆಯಿಲ್ ಹಚ್ಚೋದ್ರಿಂದ ಯಾವುದೇ ರೀತಿ ಏನು ಸೈಡ್ ಎಫೆಕ್ಟ್ಸ್ ಬರೋದಿಲ್ಲ. 100% ರಿಸಲ್ಟ್ ಹೋಗಬೇಕು ಅಂದರೆ ಸ್ವಲ್ಪ ಆಯಿಲ್ನ ತೊಗೊಂಡ್ಬಿಟ್ಟು ಮಾಡಿಕೊಂಡು ಹಚ್ಕೊಂಡು ನೋಡಿ, ಒಂದು ತಿಂಗಳು ನೋಡಿ, ಆ ನಂತರ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನಾನು ಒಂದು ತಿಂಗಳು ನೋಡಿ ಟ್ರೈ ಮಾಡಿ ನಿಮಗೆ ತಿಳಿಸ್ತಾ ಇರೋದು. ನನಗಂತೂ ಗುಡ್ ರಿಸಲ್ಟ್ ಸಿಕ್ಕಿದೆ. ನೀವು ಕೂಡ ಟ್ರೈ ಮಾಡಿ ನಿಮಗೆ ಯಾವ ರೀತಿ ರಿಸಲ್ಟ್ ಸಿಕ್ತು ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನಾನು ಕೂಡ ತಿಳ್ಕೊತೀನಿ ನನ್ನಿಂದ ಎಷ್ಟು ಜನ ಮಾಡಿದ್ದಾರೆ ಮತ್ತು ಅಪ್ಲೈ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಕೂಡ ನಾನು ಕೂಡ ತಿಳ್ಕೊತೀನಿ. ವಿಡಿಯೋ ಒಂದು ಸ್ವಲ್ಪನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿಬಿಡಿ ಮೊದಲು. ಹಾಗೆ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.